ರೀ ಬರ್ರಿ ಹೋಗೋಣಂತ.
ಅಲ್ಲ ರೆಡಿ ಆದ?
ಹ್ಞೂ ರೆಡಿ ಅದ ನೋಡ್ರಿ.
ಆತಾಟ?
ಹಾ ಇಷ್ಟ ರೀ.
ಮತ್ತೆ ಬ್ಯಾಗ?
ಬ್ಯಾಗ್ ಬ್ಯಾಡ್ರಿ, ಬ್ಯಾಗ್ ತಂದ್ ಹೊಂಟ್ರ ರೋಡ್ ಮೇಲೆ ಅವ್ನ್ ನಿಂತ್ ನೋಡ್ದಂದ್ರ ಡೌಟ್ ಬರ್ತೈತ್ರಿ, ಎಲ್ ಹೊಂಟಾರ ನಮ್ಮ ಮತ್ ಬೆನ್ ಹತ್ ಬರ್ತಾನ್ರಿ ಅವ. ಅದಕ್ಕ ಸುಮ್ ಕದ್ದ ಮುಚ್ಚಿಲಿ ಹೋಗಿ ಫಸ್ಟ್ ಏಡ್ ಮುಗಿಸ್ಕೊಂಡು ವಾಪಸ್ ಬರೋಣತ್ರಿ.
ಹಿಂಗ ಮತ್ತ ಹೋಗ್ನತ್ತೆ ಸದ ನಡಿ.
ಹಾ ನೀವ್ ಹೋಗೋಣ ಬರ್ರಲ್ರಿ. ಹಾ
ಆದ್ರೂ ನೀ ಬ್ಯಾಗ್ ಬಿಟ್ಟು ಏನಂದ್ಲೆ, ಇದು ಭಾರಿ ಪ್ಲಾನ್ ಅದ.
ಹಾ ಹೌದ್ರಿ. ಮತ್ತ ಅದು ಬೆನ್ ಹತ್ ಬಂದಂದ್ರ ಅದನ್ನು ಹಾಳ್ ಮಾಡ್ದಂದ್ರ ಏನ್ ಮಾಡೋದ್ರಿ?
ಹೇಳಕ್ ಹಾ ಕಳ್ಳ ನಮಗ ಒಳ್ಳೆ ಯಾರ್ದಾತ ಬಲೆ ಕಾರ್ದ.
ಹಂಗಲ್ಲ ನಿಮ್ ದೋಸ್ತವ. ಹ್ಮ್ ಹ್ಮ್ ಇವತ್ ಎಂತ ನಿನ್ ಎಂತ ಚಂದ ಮುಗಿತಿತ್ರಿ ಇಲ್ಲಿ ಎಲ್ಲಾ ಮುಗಿಸ್ಕೊಂಡು.
ಏನಪ್ಪ ನೀನ್ ಏನಾರ ಆಸೆ ಪಟ್ಟಿದ್ನಿ ಎಲ್ಲ
ಏನ್ ಮಾಡೋದ್ರಿ, ನಿಮ್ ದೋಸ್ತರೆಲ್ಲಾ ಅಂತವ್ರೇ ಅದಾರ.
ಬಾಲಾತ್ ನಮ್.
ಬರ್ಬೇಕ್ರಿ. ಕಿಲಿ ಹಾಕ್ಬೇಡ್ರಿ, ಬರೀ ಕೊಂಡಿ ಅಷ್ಟ ಹಾಕ್ರಿ.
ಹಾ ಅವ್ ಮತ್ತ ಡೌಟ್ ಬರ್ತೈತೆ.
ಜಲ್ಲಿ ಜಲ್ಲಿ ಹೋಗಿ ಬರೋಣತ್ರಿ.
ಹಾ ಯಾಕಂದ್ರೆ ಇಲ್ಲಿ ನಮ್ಮ ಮನೆಗೆ ಯಾರು ಬರಂಗಿಲ್ಲ.
ಯಾರು ಅವ್ನ್ ಬಿಟ್ರಿ ಯಾರು ಬರ್ತಾರೆ?
ಕೊಂಡಿ ಹಾಕಿರೋಟ ಕಿರಿ ಹಾಕಿರೋಟ ಹೋಗೋಣ ಪಟ್ಟ ಬಾ.
ಬರ ಬರ್ರಿ.
ಹೊಟ್ಟಿ ಏನ ಅಲ್ಲಿ ಇವತ್ತ ಕೆಲಸ ಆಗ್ಬೇಕು ಇವತ್ತ.
ಕೆಲಸ ಆಗ್ಬೇಕ್ರಿ ಒಟ್ಟು ಬರಾ ಒಟ್ಟು ಕೆಲಸ ಮುಗಿಸ್ಕೊಂಡ ಬರೋಣತ್ರಿ.
ಹಾ ಕಳ್ಳ ನನ್ ಮಗ
ಅಯ್ಯ ನಮ್ ತಮ್ಮ ಇಲ್ಲ ಕೂತ ನೋಡ್ರಿ. ಏನು ತಮ್ಮ ಆರಾಮದಿ ಇಲ್ಲ?
ಆರಾಮದನಕ್, ನೀವು ಆರಾಮದಿರ್ಲಕ್ಕ?
ಹಾ ನಾನು ಆರಾಮದೀನಿ. ಮತ್ತ ಅವ್ವ ಅಪ್ಪ ಎಲ್ಲಾರ ಹೊಲಕ್ ಯಾರತ್ತ
ಹೊಲಕ್ಕೆ ಯಾರಕ್ ಬರ್ತಾರ?
ಹೊಲಕ್ಯಾರ ಎಷ್ಟ್ ಸರಿಗೂ ಮರ
ಹಾ ರೀ. ಹ್ಞೂ ಸರ್ಗಿನ ಬರ್ರಿ ನೋಡ್ರಿ, ಮಾಡ್ತೀನಿ ಕುಟಾದು.
ಊಟಾತು ಮಾಡ್ತಿ ಇಲ್ಲ ಮನ್ಯಾಗ? ಏನ್
ಗೊತ್ತಪ್ಪ ನೋಡಿ ಹೆಂಗದ ಎಟ್ಟ ಪೈಲ ಅದನಿಲ್ಲ
ಹಾ ಅವನು ನೀವು ಅಷ್ಟ ಇವತ್ತು ನುಂಗಿಸ್ಕೊಟ್ರನ ಬೀಳ್ತೀರಿ, ಸಾಕ್ ಬಿಡ್ರಿ.
ನೀನು.
ನಾ ನಿಮ್ಗೆ ಒಂದ್ ಸ್ವಲ್ಪ ಪಾಡದೇನ್ರಿ. ಹ್ಮ್
ಇಲ್ಲ
ಇರ್ಲಿ ಬರ್ರಿ, ಮೂರ್ ಮಂದಿ ಪಾಡಾದೇವ್ರಿ, ಒಳಗ್ ಹೋಗಿ ಬರ್ರಿ.
ಹಾ ಮತ್ತ ಅವ್ವ ಅಪ್ಪ ಕೂಡ ನೀನು ಹೊಲಕ್ ಹೋಗ್ಬೇಕಿಲ್ಲ ಅವ್ರ ಕೈಯಾಗ ಕೆಲಸ ಮಾಡಾಕ?
ಇಲ್ಲ, ನಾನು ಬರ್ತೇನೆ ಅಕ್ಕ, ಏನ್ ಮಾಡ್ತೀನಿ ಮನ್ಯಾಗ ಯಾವ ಯಾರು ಇಲ್ಲ, ಇದನ್ನ ನಿಮ್ ಕುಂದ್ರು ನಾವು ಹೋಗಿ ಬರ್ತೀವಿ.
ಹಾ ಹಾ ಅಲ್ಲಿ ಕುಂಡ್ರಿ ಅಲ್ಲಿ.
ಇಲ್ಲಿ ಕೊಂಡ್ರಲ್ಲ
ಅಯ್ಯ ಬರೀ ಬಾಜುಕ ಓಡಿ ಬರ್ತಾರ.
ಇಲ್ಲ
ಮನ್ಯಾಗೂ ಅಲ್ಲೇ ಬಾಜುಕ ಕುಂಡ್ರೋದು, ಎಲ್ಲಿ ಬಂದಲ್ಲಿ ತವ್ರ ಮನಿ ಬಂದಾಗ ಹಿಂಗ ಮಾಡೋದು.
ಹಾ ಇಲ್ಲ ಸುಮ್ಮ ಹಳೆ ಅಂದ್ಮಾಗಲ್ ಕೊಂಡ್ರ.
ಏನ ಕೇಳಲ್ಲ ಬಂದ್ಬಿಟ್ರಕ್ಕ?
ಏ ಹಂಗೇನಿಲ್ಲ, ಸುಮ್ ಹಂಗ ಬರಂಗ ಅನಸ್ತಾ.
ಹಾ
ಅದಕ್ಕ ಮದ್ವಿ ಅದಂದು ಬಂದಿದ್ದಿಲ್ಲಲ್ಲ, ಅದಕ್ ಬಂದಿದ್ವಿ.
ಬಂದಿದ್ರ ಬಿಡಕ್ ನಾವಾದ್ರ ಪುನಃ ಹಚ್ಚಿ ಬರ್ತಾ ನಾ ಮಾಡ್ಯಕ್ ಹಂಗ ಬಂದ್ರ.
ಹಂಗ ಬಂದ್ವಿ ಬಿಡು. ಮತ್ತ ಅವ್ವ ಅಪ್ಪ ಬಾಳ್ತಕೈತಾ ಹೋಗಿ?
ಹೋಗಿ ಒಂದ್ ತಾಸ ಆತಕ್ ಬರ್ತಾರ ಕೆಟ್ರಾಗ.
ಮತ್ತ ಸಾಲಿಗತ್ತು ಬಿಟ್ಟೆ ಈಗ?
ಸಾಲಿ ಬಿಟ್ನಾಕ
ಹಂಗೇನ್ ಕಳಿಸ್ತಾರು? ನೀನ ಕಳ್ಸು, ನಮ್ ತಮ್ಮದ.
ಏನಕ್ಕ
ಏನಿಲ್ಲ, ಸುಮ್ ಹಂಗ ಮಾತಾಡ್ತಿದ್ವಿ.
ಏನಿಲ್ಲ, ಅತ್ತಿ ಮಾವರು ಬರೋದು ಹೊತ್ತಾಕತ್ತ ಕೇಳತ್ತಿದ್ನಾಳ.
ಹಾ ಅದಕ್ಕ
ಹಿಂಗ್ರಿ ಮತ್ತೆ ಹೇಳೇ ಬಿಟ್ನಾರ ಒಂದ್ ತಾಸ್ನ್ಯಾಗ ಬರ್ತಾರ.
ಹಾ ಹೌದಾ?
ಮತ್ ನೀನ ಹೋಗಿ ಕರ್ಕೊಂಬರ್ಲ?
ಕರ್ಕೊಂಡ್ ಬರ್ತೀನಿ ಅಕ್ಕ, ಇನ್ನೊಂದ್ ಬರ್ತಾರ ಅಕ್ಕ, ನಾ ಯಾಕೆ ಹೋಗ್ಲಿ ಸುಮ್ಮನೆ
ಅಲ್ಲ ಸ್ವಲ್ಪ ಹೋಗಲ್ಲ, ಮುಂದಕ್ಕೆ ಹೋಗಿ ಬಾ.
ಇಲ್ಲ ಅಕ್ಕ ಮತ್ತ ಮಾವ ಬಂದ್ರ ಕರ್ಕೊಂಬ ಹೋಗ.
ನೋಡಿ ಬರ್ತಾನ.
ಹೋಗ್ ಹೋಗ. ಹಾ ಹೌದ್ರಿ, ಲೈಟ್ ಹರ್ಸ್, ಲೈಟ್ ಹರ್ಸ್ರಿ.
ಲೈಟ್ ಹಾಕಿ ಹೆಂಗ ನೋಡ್ ಮತ್ತ ಅವನು
ಏ ಲೈಟ್ ಹರ್ಸ್ ಹೋಗ್ರಿ. ಹ್ಮ್ ಏನ್ ಬರಲ್ಲ ಹೋಗ.
ಇಲ್ಲ.
ಹ್ಮ್
ಹಾ, ನಮ್ಮ ಲೈಟ್ ಹಾಕಿ ಸುಮ್ಕೊಂಡು.
ಓ ಬಂದಿಲ್ರಿ, ಇಲ್ಲ ಬರ್ರಿ, ನಾ ಬಂದಿಲ್ರಿ.
ಅಯ್ಯೋ
ಏನಾತ್ ಬರ್ರಿ, ನಾ ಬಾಜ್ ಹಂಗ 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 ಮಾಡ್ರಿ.
ಬಂದಿಲ್ಲ. ಇಲ್ಲ ಅಂದ್ರ ಸುಮ್ಮ ಆ ಕಡೆ ಅಲ್ಲಿ
ಅದು ಪ್ಯಾನ್ ನೋಡತ್ನ, ಪ್ಯಾನಿನ ಬಟನ್.
ಹಂಗಾದಿದ್ರಿ.
ಹಾ ಹಾ
ಫ್ಯಾನ್ ಮತ್ ನೀ ಕರ್ಕೊಂಡ್ ಬರ್ತೀನಿ ಹೋಗ್ಲೇ ಯಾಕ ಅವ್ರ.
ಏ ಇನ್ನ ಬಂದಿಲ್ಲ ಅವ್ರ, ಲೇಟ್ ಆಗತ್ತೆ.
ಅಯ್ಯೋ
ಬರ್ರಿ ಕುಂದ್ರ ಬರ್ರಿ.
ಅಲ್ಲಿ ಬರ್ರಿಪ್ಪ.
ಹ್ಮ್
ನಮ್ಮ ಎಲ್ಲಿದ್ ಗಂಟು ಬಿಟ್ಟು ಪಟಾಂಟ್ ಮಾರಿದ ಅಂತ ಹಳೆ ಆತೀವಿ, ಹಳೆ ಅಲ್ಲಿ ನನ್ನ ಸ್ವಚ್ಛ ಬೋಸ ಇವು ಹಳೆಯರ.
ಈಗ ಬರ್ತಾ
ಹಾ ರೀ.
ಯಾಕೆ ಹಿಂಗೆ ಮಾಡಿ ಪಟ್ನ?
ನಿಮ್ಗೆ ಏನು ತಿನ್ನಾಕ ಗೊತ್ತಾರಲ್ಲ ಏನಕ್ಕೆ ಹೋಗಿ.
ಓ
ತಿನ್ನಾಕ ತಿನ್ನಾಕ ಕೇಳಾಕೊಂಡ್ರಿ ಅವ.
ಹಾಂ
ತಿನ್ನಾಕ ಅಪ್ಪಿ
ಹ್ಞೂ ರೀ.
ಏನ್ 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 ಹೇಳ್ತೀರಿ ಹೇಳ್ರಿ ಪಟ್ನ.
ಹೆಂಗ?
ಇಲ್ಲಿ ನೀ ಹೇಳಕ್
ನನಗ ಏನಾರ ಅವ್ರು ತೊಂಬಾರಪ್ಪ, ಸ್ವೀಟ್ ತೊಂಬ.
ಹಾ
ಹಾ ಹಾ
ಇರ್ತಾರಲ್ಲ
ಹಾ ಹಾ
ಸ್ವೀಟ್ ತೊಂಬ.
ನಿಮಗ್ರಿ
ಜಾಮೂನ್ ತಗೋ, ಜಾಮೂನ್.
ಹಾ
ಹಾ ಇಲ್ಲಪ್ಪ
ಹೋಗಿ ಬರ್ಲಾಕ
ಹಾ ತೊಂಬ.
ಅಪ್ಪ, ಸಕಾಸು ಸಕಾಸ್ ಬಾ. ಹಾ ಹ್ಞೂಪ, ಸಕಾಸು ಮತ್ತು ಎಲ್ರಿ ಬಿದ್ದಿ ಹತ್ನ ಹಿಡಿವಿ.
ಸಾವಕಾಶ ಸಾವಕಾಶ ಬರ್ರಿ ಇಲ್ಲ ಇಲ್ಲ
ಹಾ ಹಾ
ಸಾಕೋಸ್
ಬೆಳಂಗಿಲ್ಲ, ಸಾವಕಾಶ
ಹಾ
ಬಾ, ಏನ
ಸಾವಕಾಶ ಬರ್ತಾರೆ.
ಹಾ
ಅರ್ಜೆಂಟ್ ಇಲ್ಲ, ಸಾಕೋಸ್ ಬಾ ನೀ.
ಹಾ ಹಾ ಹಾ
ಹಾ ಹೋಗ್
ಯಪ್ಪ, ರೊಕ್ಕ ಅದಾವಲ್ಲ ಮತ್ತ?
ರೊಕ್ಕ ಅದಾರ.
ಅದಾವಲ್ಲ? ಹಾ ಹೋಯ್ ಹೋಯ್ ಬಾ.
ಹೋಗ್ರಿ, ಹೋಗ್ರಿ ಜಲ್ದಿ ಜಲ್ದಿ ಹೋಗಿ ಲೈಟ್ ಬಂದ್ ನೋಡ್ರಿ.
ಹಾ ಎಷ್ಟು ಕಣ ಆತ ನಿಮ್ಮ ಅರ್ಧ ಈಗ
ಅವ್ ಹಂಗದನ್ರಿಪ್ಪ. ಇಲ್ಲ ಇವನು ಹಂಗ ಕಾಡಾಕತ್ತಂದ್ರ ಅವಂಗತ್ಲ ಏನ್ ಮಾಡೋದ್ರಿ ಅವಾಗ?
ಇಲ್ಲ, ಸಣ್ಣ ಮಳ ಐತಿ ಹುಡುಗ.
ಹೌದಲ್ರಿ, ನಮ್ ತಮ್ಮ ಹಂಗಿಲ್ರಿ, ನಮ್ ತಮ್ಮ ಶಾನೆ ಅದನ್ರಿ.
ಹಾ ಸುಮ್ ಕೊಡು. ಅವ ಅಂಗಡಿ ಹೋಗ್ಯಾನೀಗ, ಅಂಗಡಿ ಹೋಗಿ ಬರೋದು ಲೇಟ್ ಆಕೈತೆ.
ಹ್ಮ್ ಹ್ಮ್
ಪಟಕ್ಕನ ಹಾರಿಸಿಬಿಡೋನು.
ಹರ್ಸ್ಕೊಂಡ್ರಿ
ಮತ್ತು ಅಕಸ್ಮಾತ್ ಅವ ಬಂದಂದ್ರ ಡೌಟ್ ಬರುದಿಲ್ಲ.
ಬರೋದಿಲ್ಲ. ಅಂಗಡಿಗೆ ಹೋಗಿ ಬರ್ಬೇಕಲ್ರಿ, ಅಷ್ಟು ದೂರ ಐತಿ.
ಹಾ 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 ಹ್ಞೂ ಹಾ
ಏನ್ರಿ ಇಲ್ಲೇ ಐತೆ ಅಂಗಡಿಯೇನ? ಸ್ವಲ್ಪ ಸಾಕೋಸ್ ಹೋಗಿ ಸಾಕೋಸ್ ಬಾ ಅಂದೇವಿ, ಆರಾಮ್ ಸರಿ ಬರ್ತಾನ ಅವ, ಏನ್ ಟೆನ್ಷನ್ ಇಲ್ಲ.
ಹಾ
ಅಷ್ಟ್ರಾಗಿ ನಮ್ದು ಕೆಲಸ ಮುಗ್ದೈತಿ.
ಹಾ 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 ಸುಮ್ ಕೊಡು.
ಬರಾಯ್ತು ನೋಡ್ರಿ.
ತೆಗಿಲೆ
ಬರ್ರಿ ಬರ್ರಿ ಬರ್ರಿ.
ಹಾ
ಅಂಗಡಿ ಮುಚ್ಚೈತಿ ಮಾಮ.
ಅಂಗಡಿ ಮುಚ್ಚೈತಿ
ಅಂಗಡಿ ಮುಚ್ಚೈತೆ?
ಹಾ ಮುಚ್ಚೈತಿ ಮಾಮ.
ಇಷ್ಟು ಜಲ್ದಿ ಹೋಗಿ ಬಂದ್ಯಾ?
ಏ ಯಾಕತಕ ಇಲ್ಲೇ ಐತೆ ಅಂಗಡಿ, ಹೋಗಲ್ಲ ಬಂದು.
ಅಂಗಡಿ ಇಲ್ಲೇ ಐತ ಅಂಗಡಿ?
ಇಲ್ಲ ಐತಾ?
ಮುಚ್ಚೈತೆ ಅದೀಗ.
ಮತ್ತ ಆ ಕಡೆ ದೂರ ಹೋಗ್ಬೇಕು
ಗಾಡಿ ಬಿಸಿ ಬರಕ್ಕ ಹೋಗ ನೋಡ್ಕೊತ.
ಅಂಗಡಿ ಇಲ್ಲಿ ಹತ್ರ ಐತೆ ಅದ? ಅಂಗಡಿ ದೂರ ಇರಬಾರ್ದು, ಅದು ಇಲ್ಲಿ ಹತ್ರನೇ ಇರ್ಬೇಕ.
ರೀ.
ಅಲ್ಲಿ ಬರ್ಲಪ್ಪ, ಬಿಡ ಕಾಣಂಗಿಲ್ಲ, ತನ್ನ ಮಗದ ಕೊಡ್ಸತಾನ.
ಹಾ ಇಲ್ಲ
ಇಲ್ಲೇ ಕೊಡ್ಲಪ್ಪ.
ರೀ ಏನಾರ ನೋಡಿ ಹೇಳಿ ಕಳ್ಸ್ರಿ.
ಏನ್ ಮಾಡ್ಲಿ
ಏನ್ರ ಅದ್ ಏನ್ ಮಾತಾಡ್ಲತ್ತೀರಿ
ಏನೇ ಇಲ್ಲ ಅಂದ್ರ ಅತ್ತಿ ಮಾವ ಜಲ್ದಿ ಕರ್ಸು, ಬೆಟ್ಟಾಗಿ ಹೋಗೋಣ ಅಂತ ಅನ್ನಕತ್ತಾರ
ಅತ್ತ?
ಹಿಂಗ್ರಿ?
ಅಷ್ಟೇ. ಹ್ಮ್
ಯಾಕೆ ಒಟ್ಟ ಒಂದ್ ತಾಸ್ನ ಬಂದ ಬಿಡ್ತಾರಕ್ಕ.
ಹ್ಮ್
ನಿನಗೆ ಮತ್ತೆ ಏನ್ರಿ ಬೇಕಾದ್ರೆ ಹೇಳಕ್ಕ.
ಹಾ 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 ಚಾ ಮಾಡ್ಕೊಂಬ.
ಏನ್ ಚಾಗಿ ಅದು ಚಾ ಮಾಡ್ಕೊಂಡ್ ಬರ್ಲಾಕ?
ಹಾ ಹೌದು.
ಚಾ ಮಾಡ್ಕೊಂಬಾಪ, ಹಾಲು ಹಾಕ್ಬೇಡ, ಖರ್ಚೆ ಮಾಡ್ಕೊಂಬ.
ಹಾ. ಹಾ.
ಹಾ ಹೋಗು ನೀನು ಮರ ಅವನ ಎಟ್ಟ ಕಾಡ್ತತ್ಲ ಇದು ಅವನು ಜೋಕ್ ಮಾರ ಅಂತಾವ.
ಹಾ. ರೀ ರೀ, ಏನ್ ಜೀಪರ್ ಇಂಥವ್ರ ಗಟ್ಟಿ ಬೀಳತ್ತಾರ ಮಗ?
ಇದು ನಿಮ್ಮ ತಮ್ಮ ಪಕ್ಕನ
ಯಾಕ್ರಿ ಹಂಗ ಅನ್ಸತೈತಿ?
ಏನ ಹಿಂಗ ಹೊಕ್ಕನು ಮತ್ತೆ ಬರ್ತಾನು, ಹೊಕ್ಕನು ಮತ್ತೆ ಬರ್ತಾನು. ನಮ್ಮದು ಹೊಕ್ಕಕ ಹೊಕ್ಕಕ ಯಾವಾಗ
ಮತ್ತ ಅವ್ರ ಏನ್ ಮಾಡ್ಬೇಕ್ರಿ? ಅಂಗಡಿ ಮುಚ್ಚಿದ್ರ ಬಂದ ನಾವು ಜಲ್ದಿ ಹೋಗಿ.
ಮತ್ತೆ ಹೆಂಗ್ ಮಾಡುದು ಮುಂದ? ಪಗ್ಗ
ನಮ್ ಟೈಮ್ ಸರಿ ಇಲ್ಲ ತಗೋರಿ. ನಿಮ್ ಕಟ್ಕೊಂಡ್ ಹಿಡಿದು ನಮ್ದು ಹಣೆ ಬಾರ ಸುದ್ದಿಲ್ಲ.
ಏನಾಗ್ಲಿ ಟೈಮ್ ಸರಿ, ಎಲ್ಲ ಟೈಮ್ ಸರಿ ಐತ್ ಕರೆ.
ಏನ್ ಸರಿ ಐತಿ? ಅಲ್ಲಿ ಹೋದ್ರ ನಿಮ್ ಫ್ರೆಂಡ್ ಗಂಟೆ ಬರ್ತಾರ, ಇಲ್ಲಿ ಬರ ನಮ್ಮ ಮನ್ಯಾಗ ಗಂಟೆ ಬರ್ತಾರ, ಎಲ್ಲಾರ ಹೋಗೋಣ. ಏನ್
ಹೆಂಗ್ ಮಾಡುದು? ಫಸ್ಟ್ ನೈಟ್ ಆಕತ್ತಿಲ್ಲ ನಮ್ದು.
ಡೌಟ ರೀ ನಿಮ್ ಜೊತೆ ಆಗೋದ್ ನನಗ.
ಡೌಟಾ? ಯವ್ವ ಏನೇನು ಕನಸು ಕಟ್ಟಿದ್ನಲ್ಲ.
ಏ ಮಾಮ,
ಆ
ಯಾಕೋ ಏನಾತ? ಚಾ ಮಾಡ್ಲಿಲ್ಲ
ಯಾಕೆ ಚಾಪ್ಟನ ಇಲ್ಲ?
ಚಾಪ್ರಿಲ್ಲ ಮನ್ಯಾಗ ಇದು ಸಾಸಿವೆ ನಾವನ.
ಇಲ್ಲ, ಗೊತ್ತಿಲ್ಲ ಮಾಮ.
ಏ ಸಾಸಿವೆ ನೋಡು, ಅದನ್ನ ಕುಟ್ಟಿ ಸಣ್ಣಂಗ ಅರ್ಧ ಹಾಕ್ಬಿಡ.
ರೀ? ನೀವ್ ಬರೀ ಕಾಮಿಡಿ ಮಾಡೋದ್ರಾಗ ಹೋಯ್ತ್ ನಿಮ್ದು. ಹೆಂಗ ಮಾಡ್ರಿ ರಮೇಶ್ರ ಕಳಸ್ರಿ.
ಇದೇನ ಚಾ ಮಾಡಕ್ ಹೋಗೋದ್ರೆ ಚಾ ಕುಡಿಯಕ್ ಬರ್ತಾನ, ಮತ್ತೊಮ್ಮೆ ಸ್ವೀಟ್ ತೊಗೊಂಬಂದ್ರ ಹಂಗಿಲ್ಲ ಮುಚ್ಚತ್ ಹೇಳ್ತಾನ.
ಏ ಒಂದ್ ನಿಮಿಷ, ಈಗ ನಾವ್ ಏನು ಮಾಡು ಅಂತ ಹೇಳೋದ್ ಬೇಡ್ರಿ ಅವಂಗ, ಏನು ತರೋದು ಹೇಳೋದ್ ಬೇಡ್ರಿ.
ಹ ಹ
ಬರೀ ಅವ್ನ್ ಹೆಂಗ ಒಂದ್ 10 ನಿಮಿಷ ಹೊರಗ್ ಕುಂಡ್ರತಂದ್ ಹೇಳೋದ್.
ಅಟ್ಟ ಮೌನ
ನೀವೇ ಹೇಳ್ರಿ.
ಅಪ್ಪೆ ಮತ್ತಪ್ಪ ಮತ್ತ ಇಲ್ ಬಿಡ, ಚಾ ಏನ್ ಬೇಡ, ಅತ್ತೆ ಮಾವ್ರು ಬರ್ಲಿ ಆಮೇಲೆ.
ಹ್ಮ್, ಮತ್ತೇನಿಲ್ಲ ಮಾಮ. ಹ್ಮ್ ಹ್ಮ್
ಹಾ ಏನಾರ ಹೇಳಿ ಕಳ್ಸಿವ್ರ
ನೀವ್ ಹೇಳಲ್ಲೇನ್ರಿ?
ನಿಮ್ ತಮ್ಮದಲ್ಲ ಕೇಳ್ತ.
ಅಪ್ಪ ಮತ್ತ ನೀನ ಅವ್ವ ಅಪ್ಪ ಬರತಕ್ಕ ಒಂದ್ 10 ನಿಮಿಷ ಬಾಳ್ ಬೇಡ, ಒಂದ್ 10 ನಿಮಿಷ ಇಲ್ಲೇ ಹೊರಗ ಹಾಲ್ನ್ಯಾಗ ಕೂತ್ಬಿಡ.
ಹಾಂ ಹಾಂ ಹಾಂ
ನೀನು ನಾನು ಮತ್ತ ನಿಮ್ಮ ಅಮ್ಮ ಸ್ವಲ್ಪ ಮಾತಾಡೋದೈತೆ ಪರ್ಸನಲ, ಮಾತಾಡಿ ಬರ್ತೀವಂತ ಇಲ್ಲೇ ಕುಂಡ್ರ.
ಹಾಂ ಹಾಂ ನಾನು ಕುಂದ್ರತ್ನ ಇಲ್ಲೇ ಮಾತಾಡ್ಲಿ ಅಕ್ಕ. ಹಾಂ ಹಾಂ ಹಾಂ
ಹಂಗಲ್ಲೋ, ನೀನ ಸಣ್ಣ ಹುಡುಗದಿಲ್ಲ, ಅದಕ್ಕ ನಿನಗೇನು ಗೊತ್ತಾಗಂಗಿಲ್ಲ. ನಮ್ದು ಮುಂದಿನ ಜೀವನದ ಬಗ್ಗೆ ಸ್ವಲ್ಪ ಮಾತಾಡೋದೈತ್ಯಾ.
ಅಂದ್ರೆ ಒಟ್ಟು ಬ್ಯಾಸರ ಆದ್ನ್ಯಾಕ ನನಗೆ ನಾ ಇಲ್ಲಿ ಸದ್ಯ ಈಗ ಬರೋದ ಈಗ ಬಂದ್ಯಾಕ ಅಕ್ಕ ಕೂಡ ಒಟ್ಟು ಮಾತಾಡ್ಬೇಕತ್ತು, ಒಟ್ಟು ಹೊರಗೆ ಕಳ್ಸ್ಬೇಕತ್ತೆ.
ಹಂಗಿಲ್ಲ.
ಅಪ್ಪಾಜಿ ಹಂಗಲ್ಲ ತಮ್ಮ, ಅದು ಸ್ವಲ್ಪ ಸೀಕ್ರೆಟ್ ಸೀಕ್ರೆಟ್ ಐತೆ.
ಹ್ಮ್ ಹ್ಮ್ ಹ್ಮ್
ಹಾ ಯಾಕಂದ್ರ ನೀನ ಸ್ವಲ್ಪ ಸಣ್ಣ ಹಾಕಿಲ್ಲ, ಅದಕ್ಕೆ ಅಂತ ಮತ್ ಕಳ್ಸೋಬಾರ್ದು.
ಹ್ಮ್ ನೀ ಶಾಣೆ ಅದಿಲ್ಲ, 10 ನಿಮಿಷ ಬಾ ಬೇಡ, ಒಂದ್ ಹಿಂಗ್ ಹೋಗಿ ಕುಂಡ್ರ ಒಂದ್ 10 ನಿಮಿಷ, ಆಮೇಲೆ ಬಂದ್ಬಿಡು.
ಹಾ ಒಂದ್ ಮಿನಿಟ್ 10 ನಿಮಿಷ ಹೋದ.
ಶಾಣೆ ಹೋಗ್.
ಒಲ್ಯಾಕ.
ಹಾ ಹೋಗ್ ಶಾಣೆ. ರೀ ನೋಡ್ರಿ ನಮ್ ತಮ್ಮ ಎಷ್ಟ್ ಚಂದ ಅದಾನ.
ಹಾ ಚಾನೆ ನಾಯು
ಮತ್ ನಾವ್ ಒಂದ ಮಾತಾಡೋಣ ಹಂಗ ಹೋದ್ ನೋಡ್ರಿ ಅವ.
ಏನ್ ಒಂದು ಮಾತು 3 ಸಲ ಬಂದು ಅದ ಇನ್ನೇನು ತಯಾರಾಗ್ತಿದ್ದೀವಿ ಮತ್ತೆ ಬರ್ತಾನ, ಇನ್ನೇನು ತಯಾರಾಗ್ತೀವಿ ಮತ್ತೆ ಬರ್ತಾನ.
ಆದ್ರೂ ರೀ ನಮ್ ಫಸ್ಟ್ ನೈಟ್ ಮಾಡೋದ ನಸೀಬದಾಗ ಇಲ್ರಿ, ನಮ್ದು ಇಬ್ಬರದು ಹನಿಬಾರ್ದಾಗ ಇಲ್ರಿ.
ಹಿಂಗತ್ಯ?
ಮತ್ ಇನ್ನೇನ್ರಿ, ಅಲ್ಲಿ ನೋಡ್ರ ಆ ಹುಚ್ಚ ಮಗ ಗಂಟಿ ಬೀಳ್ತಾನ, ಇಲ್ಲಿ ನೋಡ್ರ ನಮ್ ತಮ್ಮ ಗಂಟಿ ಬೀಳ್ತಾನ. ನಾವ್ ಎಲ್ಲರ ಹೋಗುದ್ರಿ ಏನ್ ಅಂದ್ರ ಈಗ ನಮ್ ತಮ್ಮ ಹೋಗ್ಯಾನ್ರಿ, 10 ನಿಮಿಷ ಬರಂಗಿಲ್ಲ ನಾನ್, ಇನ್ನೇನ್ ಬರಂಗ್ ಕಾಣಂಗಿಲ್ಲ, ಲೈಟ್ ಆರಿಸ್ಬಿಡ್ರಿ.
ಹ್ಮ್ ಹ್ಮ್ ಮತ್ತ ನನ್ನ ಮಾತು ಕೇಳುನು ಲೈಟ್ ಹಾರ್ಸೋದ್ ಬೇಡ.
ಹಾ ಹಾ ಯಾಕ್ರಿ?
ನಾವು ನನಗೆ ಯಾಕೋ ಲೈಟ್ ಆರ್ಸು ಅಂದ್ರೆ ಆಗಿ ಬರ್ವಾತ್ ನೋಡ. ಯಾಕಂದ್ರೆ ಲೈಟ್ ಯಾವಾಗ ಆರಿಸ್ತೇವ ಅವಾಗ ಬಂದ್ಬಿಡ್ತಾರ.
ಅಯ್ಯೋ, ಇಂಥ ಬೆಳಕ್ನ್ಯಾಗ ಮಾಡ್ಕೋಕಾಕೈತೇನ್ರಿ ಫಸ್ಟ್ ನೈಟ್?
ಬಾಗಲ ಹಾಕುಲ್ಲ.
ಬಾಗ್ಲ ಬಡ್ದಂದ್ರ ಅವಾಗೇನ್ ಮಾಡ್ತೀರಿ? ಏನ್ ಅಂತದ್ ಏನ್ ಮಾತಾಡಕತ್ತಿರತ್ತ ಅಂತ ಕೇಳಿದ್ರ ಮತ್ ಅವಂಗೇನ್ ಹೇಳುದ್ರಿ?
ಓ
ಪಾಪ ಸಣ್ಣ ಕೂಸ್ತ ಅವಂಗೇನ್ ತೀತೈತ್ರಿ?
ಹಿಂಗ ಲೈಟ್ ಹಾಕ್ಲ?
ಲೈಟ್ ಆರಸ್ರಿ ನೋಡೋಣ.
ಏನ ಅನ್ನ ನೀನು, ನನಗೆ ಮೂಡ ಬಂದಂದ್ ಹೊಂಟೈತಿ.
ಈಗ ಇಲ್ರಿ, ಅವ ಐತಿಲ್ರಿ.
ಐತೈತಿ. ಹಾ
ಆದ್ರ ಒಂದ್ ಮಾತ್ರಿ, ಈ ಸರ್ತಿ ನಮ್ ತಮ್ಮ ಬಂದಂದ್ರ ನಾವ್ ಇಲ್ಲಿ ಅಂದೋದ್ ಬ್ಯಾಡ್ರಿ, ಹೋಗ್ಬಿಡು ನನ್
ಹಾ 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 ಮತ್ತೆ ಇಲ್ಲಿದ ಎಲ್ಲಿ ಹೋಗುದ?
ನಮ್ಮ ಮನಿಗ್ ಹೋಗೋಣಂತ್ರಿ.
ಮತ್ತ ಹೊಳ್ಳಿ
ಮತ್ತೇನ್ ಮಾಡುದ್ರಿ?
ಮತ್ತ ಆ ಮಂಗ್ಯಾನ ಬಂದ್ರೆ ಏನ್ ಮಾಡುದ?
ಅವ್ನ್ ಬರತಾನ್ರಿ, ಏನ್ ಬಿಡ್ತಾನೇನು?
ಹಾ
ಇಲ್ಲಿ ಬಂದ್ರು ಅದೇ ಕಿರಿಕಿರಿ, ಅಲ್ಲಿ ಹೋದ್ರು ಅದೇ ಕಿರಿಕಿರಿ.
ಮತ್ತ ಫಸ್ಟ್ ನೈಟಾ?
ನಮ್ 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 ಹಣಿ ಬಾರ್ದಾಗ ಇಲ್ಲ ಅನ್ಕೊಳ್ಳೋದ್ರಿ, ಮತ್ತೇನ್ ಮಾಡೋದು? ಮತ್ ಈ ಸರ್ತಿ ಲಾಸ್ಟ್ ಚಾನ್ಸ್, ನಮ್ ತಮ್ಮ ಬಂದಂದ್ರ ನಾವಂತ್ರಿ ಇಲ್ಲಿ ಇರೋದ್ ಬೇಡ. ಅವಂಗ ಹೇಳ್ಬಿಡ್ತೀನಿ, ಅವ್ವ ಅಪ್ಪ ಬಂದಾಗ ಕೇಳಪ್ಪ ಬಂದೀವಂತಂದ ನಾವ್ ಹೋಗ್ಬಿಡ್ತೀವಿ ಅಂತಂದ್ ಹೇಳಿ ಹೋಗ್ಬಿಡೋಣಂತ್ರಿ.
ಲೈಟ್ ಹಾಕ್ಲೆ? ಹ್ಮ್ ನಿಮ್ಮ ಅವ ಬಂದ್ರೆ ಹಿಂಗ್ ಹೊರತ್ ನೋಡವನ.
ಅವ್ನ್ ಬರಲ್ಲ ಹೇಳ್ರಿ 10 ನಿಮಿಷ. ಅಯ್ಯೋ ಅಯ್ಯೋ, ನಿಮ್ ಮದ್ವೆ ಆದಾಗ ನೋಡಾಕತ್ತೀನ್ರಿ, ಎಷ್ಟ್ ಧೈರ್ಯವಂತದ್ರಿ, ಎಷ್ಟ್ ಪೌರುಷ ಐತ್ ನೋಡತ್ತೀನಿ. ಆರ್ಸ್ರಿ.
ಆಟ್ಲೆ ಯಾವ ಬಟನ್ ಇದೇನ?
ಏ ರೀ, ಈಚೆ ಕಡೆ ಇದ್ರಿ.
ಯಾವ್ದು ಆಟ ಅನ್ನಿಸ್ತಿ
ಮತ್ತೇನ್ರಿ, ಒಂದ್ ಲೈಟ್ ಗೊತ್ತಾಗಲ್ಲ ಏನ್ರಿ ನಿಮ್ಗ?
ಅಲ್ಲ, ಮತ್ತೆ ಫ್ಯಾನ್ ಏನ್ ಹತ್ತಂದ್ರ?
ಹತ್ರ ಹಾಕ್ಲಿ ಬಿಡ್ರಿ ಪ್ಯಾನ. ಹಾ ಬರ್ರಿ ನೋಡ್ರಿ ಈಗ್ರಿ. ಮತ್ರಿ
ಏನೋ ಸ್ವಲ್ಪ ಕೇಳಕತ್ಲ.
ಏನ್ ಸ್ವಲ್ಪ ಆಗತ್ರಿ
ಏ ಮಾಮ, ಏ ಮಾಮ.
ಬಂದಪ್ಪ ಬಾರಿ ಅವ.
ಹಾ ಬಾ.
ಅದೇ ನಾವ್ ಒಳಗೆ ಎಲ್ಲಿ ಅಂತ ಹಂದಿನ ದಾರಿ ಕಾಯ್ತಿದ್ದೇವ.
ಏ ಲೈಟ್ ಯಾಕೆ ಹಚ್ಚಿಲ್ಲ ನೀನು?
ನೋಡಪ್ಪ ಏನಾಯ್ತು ನೋಡು.
ನೋಡಿ, ಏನಾಗೈತಿ? ತಾಳ ಬಂದಾಗೈತಿ.
ಹಾ ನೋಡು,
ಬಟನ್ ಹಾರ್ಸಿಲ್ಲ ಮತ್ತೆ.
ಬಣ್ಣ ಅರ್ಥ
ಹ್ಮ್
ಅಲ್ಲ. ಮತ್ತೆ ಬಂದೆ
ಹ್ಮ್
ನಿಂಗ 10 ನಿಮಿಷ ಕೂಡಕಂತ ಐತ್ಲಾ?
ಮತ್ ಹೋಗಿ ಬಾನ್ಲೇಕಂದ್ ಅರ್ಧ ತಾಸು ಆದ್ನಿಪ್ಪ.
ಹೋದೆ.
ಆಯ್ತಾ?
ಹ್ಮ್ ಹ್ಮ್.
10 ನಿಮಿಷ ಆಯ್ತಾ?